ಈ ಡಾಂಬರ್ಗೆ ಹೊಂದ್ಕೊಂಡಿರುವಂಥ ಜಾಗ ಇದು. ಊರ ಪಕ್ಕನೇ ಡಾಂಬರ್ ರೋಡ್ಗೆ ಇದೆ ನೋಡಿ. ಅಲ್ಲೊಂದು ಬೋರ್ ಇದೆ, ಒಳ್ಳೆ ನೀರಿದೆ, 2.5 ಇಂಚಿದೆ ನೀರು, ತುಂಬ ಚೆನ್ನಾಗಿದೆ. ಜಾಗ ತುಂಬ ಚೆನ್ನಾಗಿದೆ ನೋಡಿ. ಇದು ಜಾಗನೇ. ಒಟ್ಟು 3 ಬೋರ್ ಇದೆ. 7 ಎಕರೆ ಬರ್ತದೆ. 7 ಎಕರೆಲಿ 2 ಎಕರೆ ಖರಾಬು ಇದೆ. ಖರಾಬ್ಗೇನು ದುಡ್ಡಿಲ್ಲ. ರೋಡ್ ಪೇಸೆ ಒಂದು 800 ಅಡಿ ರೋಡ್ ಪೇಸ್ಗೆ ಸಿಕ್ಕುತ್ತೆ ಇದು ಈ ಜಾಗ. ನೋಡಿ, ಇಲ್ಲಿ ಕಾಣ್ತಾ ಇರೋದು ಇದು ಸತ್ತೆ ಬೆಳ್ಕೊಬಿಟ್ಟಿದೆ. ಎರಡು ಕಡೆ ಜಾಗ ಬರ್ತದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು. ಒಂದು ದೊಡ್ಡದೊಂದು ಕೃಷಿ ಹೊಂಡ ಮಾಡಿದ್ದಾರೆ. ಇದು ಕೃಷಿ ಹೊಂಡ. ಇದು ಬಸ್ ಹೋಗೋ ರೋಡ್ ಇದು. 7 ಎಕರೆ ಜಾಗ ಇದೆ. ಊರ ಪಕ್ಕನೇ ಇದೆ ನೋಡಿ. ಇಲ್ಲಿ ಅಡಿಕೆ ಹಾಕಿದ್ದಾರೆ, ಸುತ್ತ ಎಲ್ಲ ಅಡಿಕೆ ಹಾಕಿದ್ದಾರೆ. ಜಾಗ ಮಾತ್ರ ಒಳ್ಳೆ ಮಟ್ಟವಾಗಿದೆ. ರೆಡ್ ಸಾಯಿಲ್ ಭೂಮಿ, ಒಳ್ಳೆ ಫಲವತ್ತಾದ ಭೂಮಿ. ಎರಡು ಕಡೆ ಜಾಗ ಇದೆ. ನೋಡಿ ಇಲ್ಲಿ ಅಡಿಕೆ ತೋಟಕ್ಕಂಟ, ಆ ಅಡಿಕೆ ತೋಟಕ್ಕಂಟ ಸುತ್ತ ಅಡಿಕೆ ತೋಟ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. 7 ಎಕರೆ ಪೇಪರು, ಒಂದು 2 ಎಕರೆ ಖರಾಬಿದೆ. ಟೋಟಲ್ ಒಂದು 9 ಎಕರೆ ಜಾಗ ಇದೆ. ಪೇಪರ್ ಎಷ್ಟದ ಅಷ್ಟಕ್ಕೆ ಮಾತ್ರ ದುಡ್ಡು, ಖರಾಬ್ಗೇನು ದುಡ್ಡಿಲ್ಲ. ಊರಿಂದ ಒಂದು 300 ಮೀಟ್ರ್ ಊರಿಂದ ಅಷ್ಟೇ ಬಸ್ ಹೋಗೋ ರೋಡ್ಗೆ ಇದೆ. ನೋಡಿ, ಇದು ಜಾಗನೇ. ಇಲ್ಲಿ ಕಾಣ್ತಿದಲ್ಲ, ಅಲ್ಲಿ ಗಂಟ ಜಾಗ ಇದುವೇ. ಫುಲ್ ರೋಡ್ ಸೈಲು. 3 ಬೋರ್ ಇದೆ, ಒಳ್ಳೆ ನೀರಿದೆ ಬೋರಲ್ವೇ. ತುಂಬ ಚೆನ್ನಾಗಿದೆ ನೀರೆಲ್ಲ, ಒಳ್ಳೆ ನೀರು ಬೆರಟು ಇದೆಲ್ಲ. ಜಾಗನೂ ಅಷ್ಟೇ ಒಳ್ಳೆ ಸೂಪರ್ ಆಗಿದೆ. ಎರಡು ಕಡೆ ಇದೆ. ಬಸ್ ಹೋಗೋ ರೋಡ್ ಇದು ನೋಡಿ. ಇದು ಟೆಂಪೋ ಆಟೋ ಎಲ್ಲ ಬರ್ತಿದೆ, ಅದೇ ರೋಡು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಅರ್ಧ ಕಿಲೋಮೀಟ್ರೇ ಬರ್ತದೆ ರೋಡ್ಗೆ. ಎರಡು ಕಡೆಯೂ ಜಾಗ ಇರೋದು. 7 ಎಕರೆ ಪೇಪರು, 2 ಎಕರೆ ಖರಾಬು, ಟೋಟಲ್ 9 ಎಕರೆ ಜಾಗ ಬಂದು 50 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಎಕರೆ ಒಂದು ಪರ್ ಎಕರ್.